12ನೇ ಶತಮಾನದಲ್ಲಿ BASAVANNAವರ ಒಂದು ಸಾನ್ನಿಧ್ಯದಲ್ಲಿ ಇಡೀ ಜಗತ್ತಿಗೆ ಒಂದು ಸರ್ವ ಒಂದು ಕ್ರಾಂತಿಯ ಹರಿಕಾರರಾಗಿರ್ತಕ್ಕಂಥ ಮಹಾತ್ಮ BASAVANNAವರ ಈ ಒಂದು ಬಸವ ಕಲ್ಯಾಣದಲ್ಲಿ ಇಡೀ ಸರ್ವ ಜನಾಂಗದ ಶಾಂತಿಯ ತೋಟವನ್ನಾಗಿ ಮಾಡಿರ್ತಕ್ಕಂಥದ್ದಿದೆ. ಅದಕ್ಕೆ ಇವತ್ತಿನ ದಿವಸ ಮಕ್ಕಳ ಅನುಭವ ಮಂಟಪ ಅಂತ ತಿಳ್ಕೊಂಡಿದೆ. ಅದಕ್ಕಿಂತ ಮಕ್ಕಳ ಅನುಭವ ಮಂಟಪ ನೋಡಿ, ಇಡೀ ಜಗತ್ತಿನಲ್ಲಿ ಒಂದು ಏಕಕಾಲಕ್ಕೆ ಲಕ್ಷದ ಮೇಲೆ 96,000 ಜನ ಬಸವತತ್ವ ಪ್ರಸಾರಕರು, 770 ಜನ ಮುಕ್ತಾತ್ಮರಾಗಿರ್ತಕ್ಕಂಥ ಇಡೀ ಈ ಪೃಥ್ವಿಯ ಮೇಲೆ ಇಷ್ಟು ಜನ ಮಹಾತ್ಮರಾಗಿರ್ತಕ್ಕಂಥ ಜಗತ್ತಿನ ಚರಿತ್ರೆಯಲ್ಲಿಲ್ಲ. ಅದು ಎದರ್ಲಿಂದ ಆಯ್ತಪ್ಪ ಅಂತಂದ್ರೆ ಅನುಭವ ಮಂಟಪದ ಮೂಲಕ ಆಗಿರ್ತಕ್ಕಂಥದ್ದಿದೆ. ಅದಕ್ಕೆ ನೋಡ್ರಿ, ಬಸವ ಕಲ್ಯಾಣ ಮೂರು ಕಲ್ಯಾಣಗಳು ನಮಗೆ ಗೊತ್ತಿರ್ಬೇಕಾಗಿರ್ತಕ್ಕಂಥದ್ದೈತಿ. ಮೂರು ಕಲ್ಯಾಣ ಹೆಂಗೆ ಅಕ್ಕವ ಅಂತಂದ್ರೆ ನೋಡ್ರಿ, ಒಂದನೇದು ಈ ಕಲ್ಯಾಣ ಬಸವ ಕಲ್ಯಾಣ ಆಯಿತು, ಎರಡನೇದು ವಿಜಯ ಕಲ್ಯಾಣ ಅಂತ ಹಂಪಿಯ ಏನು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿರ್ತಕ್ಕಂಥರಲ್ಲಿ ಎರಡನೇ ದೇವರಾಯನಾಗಿರ್ತಕ್ಕಂಥ ಅವನೂ ಸಹಿತ ಈ ಬಸವ ಕಲ್ಯಾಣದ ಶರಣ ಪರಂಪರೆಯ ಮೂಲ ವಾರಸುದಾರನಾಗಿರ್ತಕ್ಕಂಥ ಎರಡನೆಯ ದೇವರಾಯ ಏನು ಮಾಡ್ತಾನಂತಂದ್ರೆ ತನ್ನ 1470ನೇ ಇಸ್ವಿಯಲ್ಲಿ ಏನು ಮಾಡ್ತಾನಂದ್ರೆ ಮಹಾನಾಮಿ ದಿಬ್ಬವನ್ನು ಕಟ್ಟಿ ಅಲ್ಲಿ ಶರಣನವರಾತ್ರಿ ಅಂತಕ್ಕಂಥ ಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥ ಇದೆ. ಅದಕ್ಕೆ ಏನಂತಾರಂದ್ರೆ ವಿಜಯ ಕಲ್ಯಾಣ, ಶರಣರ ಒಂದು ವಿಜಯೋತ್ಸವವನ್ನು ಮತ್ತೆ ಪುನಃ ಪ್ರಾರಂಭ ಮಾಡಿರ್ತಕ್ಕಂಥ ಶ್ರೇಯಸ್ ಯಾರಿಗೆ ಹೋಗುತ್ತಂತಂದ್ರೆ ಎರಡನೇ ದೇವರಾಯನಿಗೆ ಹೋಗುತ್ತಾ. ಅವನು ಸಹಿತ ಹೆಂಗೆ ಅನುಭವ ಮಂಟಪ ನಡೀತಲ್ಲ ಅಲ್ಲಿ ಒಂದು ಶರಣರ ಒಂದು ಗೋಷ್ಠಿಯನ್ನು ಮಾಡಿ ಅಲ್ಲಿ ಸಹಿತ ಅನುಭವ ಮಂಟಪ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಐತಿ. ಅಲ್ಲಿ ಹಲವಾರು ಜನ, ನೂರಾರು ಜನ ವಿರಕ್ತರ ಒಂದು ಸನ್ಯಾಸಿಗಳ ಒಂದು ಗುಂಪು ಕಟ್ಟಿಕೊಂಡು ಅವರಿಗೆ ವಚನಗಳ ತಾಡೋಲೆಗಳನ್ನು ಪುನಃ ಪ್ರಕಟ ಮಾಡೋದು, ಅವನು ಸಂಪಾದನೆ ಮಾಡೋದು ಮತ್ತು ಬರೋದು ತತ್ವ ಪ್ರಸಾರಕರನ್ನು ಮಾಡಿರ್ತಕ್ಕಂಥದ್ದೈತಿ. ಅವ ಹೋದ ನಂತರದಲ್ಲಿ ಮತ್ತೆ ಪುನಃ ಕೊಡೇಕಲ್ಲಿಗೆ ಏನಂತಾರೆ ಅಂದ್ರೆ ಅಮರ ಕಲ್ಯಾಣ ಅಂತ ತಿಳ್ಕೊಂಡು ಹೇಳ್ತಾರೆ ನೋಡ್ರಿ, ಅಮರ ಕಲ್ಯಾಣ. ಅದಕ್ಕೆ ಇವತ್ತಿನ ಗೋಷ್ಠಿ ಏನೈತ್ರಿ? ಮಕ್ಕಳ ಕಲ್ಯಾಣ. ನೋಡ್ರಿ, ಎಲ್ಲ ಮಕ್ಕಳಿಗೆಲ್ಲ ನೀವೆಲ್ಲ ಭಾಳ ಜನ ಲಿಂಗಾಯತರಾಗಿರ್ತಕ್ಕಂಥವ್ರ ಬೇರೆ ಬೇರೆದವ್ರ ಹೆಸರು ಇಡಕತ್ತೀರಲ್ಲ. ಭಾಳ ಜನ ಶರಣ ಶರಣೆಯರ ಹೆಸರು ಇಡಂಗಿಲ್ಲ. ಮೊದಲೆಲ್ಲ ನಾವು ಸಣ್ಣರಿದ್ದಾಗ ಎಲ್ಲರೂ ಏನಂತಂದ್ರೆ ಗಂಗಮ್ಮ, ನೀಲಮ್ಮ, ಬಸಪ್ಪ, ಶರಣ ಬಸಪ್ಪ, ಶಿವಬಸವ, ಚನ್ನಬಸಯ್ಯ, ಹಿಂಗೆಲ್ಲ ಚನ್ನಬಸವ ಹಿಂಗೆಲ್ಲ ಹೆಸರು ಇಡ್ತಿದ್ರು. ಈಗೆಲ್ಲ ಒಂದು ಹೆಸರು ಎರಡು ಹೆಸರಿನವ್ರು ಭಾಳ ಅದಾರೆಲ್ಲ ಈಗ.
ಅದಕ್ಕೆ ಅಂತ ಕೊಡೇಕಲ್ಲಿನಲ್ಲಿ ಅಮರ ಕಲ್ಯಾಣ ಅಂತ ಯಾಕಂತಂದ್ರೆ ಅಲ್ಲಿ ಪುನಃ ಮತ್ತ ಈ ಶರಣ ಪರಂಪರೆಯ ವಾರಸುದಾರ ಆಗಿರ್ತಕ್ಕಂಥ ಮತ್ತು ಪುನಃ BASAVANNA ಅಂತ ಹೆಸರು ಇಡ್ತಾರೆ ನೋಡ್ರಿ. ಬಸವಣ್ಣಲಿಂದನ ಮತ್ತು ಅಮರ ಕಲ್ಯಾಣ ಆಕೈತಿ, ಅಲ್ಲಿ BASAVANNA ಅಂತ ಹೆಸರು ಇಡ್ತಾರ. ಅವನ ಹೆಂಡತಿಯ ಹೆಸರು ಏನೈತಂತಂದ್ರೆ ನೀಲಾಂಬಿಕೆ ತಾಯಿ ಅಂತಿರ್ತಾರ. ಮತ್ತು ಪ್ರಭುದೇವ್ರಂತ ಹುಟ್ಟಿ ಬರ್ತಾರೆ, ಅಲ್ಲಿ ಪ್ರಭುದೇವ್ರಂತ ಹೆಸರು ಇಡ್ತಾರ. ಚನ್ನ BASAVANNA, ಸಿದ್ದರಾಮಣ್ಣ, ಹಿಂಗೆಲ್ಲ. ಮತ್ತು ಏನಂತಂದ್ರೆ ಮೂರನೇದು ಆ ಕೊಡೇಕಲ್ಲಿನಲ್ಲಿ ಅಮರ ಕಲ್ಯಾಣ ಅಂತ ತಿಳ್ಕೊಂಡು ಗೊತ್ತಾಗ್ತಾ ಇದೆ ನೋಡ್ರಿ. ಹೆಂಗೆ ಚಕ್ರ ತಿರುಕುವಂತ ಬರ್ತೈತಲ್ಲ, ಒಂದಲ್ಲ ಎರಡಲ್ಲ ಮೂರಲ್ಲ 84 ಲಕ್ಷ ಜೀವ ರಾಶಿ ಒಳಗಡೆ ನಾವು ಹೆಂಗೆ ಬಂದೀವಲ್ಲ ಹಂಗೆ ಈ ಕಲ್ಯಾಣ ಅಂತಕ್ಕಂಥದ್ದು ಪುನಃ ತಿರುಕೋ ಅಂತ ತಿರುಕೋ ಅಂತ ಮತ್ತೆ ಎಲ್ಲಿಗೆ ಬಂದೈತಿ? ಇದಕ್ಕೆ ಮತ್ತೆ ಬಸವ ಕಲ್ಯಾಣಕ್ಕೆ ಬಂದೈತ್ರಿ. ಈಗ ಇಲ್ಲಿಂದ ಮತ್ತೆ ಏನಾಗ್ಬೇಕಾಗೈತೆ ಅಂತಂದ್ರೆ ಕಲ್ಯಾಣ ಪ್ರಾರಂಭ ಆಕೈತಿ. ಎಲ್ಲರೂ ಅದಕ್ಕೆ ನಾವೇನು ಮಾಡ್ಬೇಕು? ಕೈ ಜೋಡಿಸ್ಬೇಕಾಗಿರ್ತಕ್ಕಂಥದ್ದಿದೆ. ಒಂದು ವೇಳೆ ನಾವು ಮತ್ತೆ ಸೋಂಬೇರಿಗಳಾಗಿ ಮೈಗಾಳರಾಗಿ ಯಾವ್ದ್ಯಾವುದೋ ಆಚರಣೆಯನ್ನು ಮಾಡಿದ್ವಿ, ಮತ್ತೆ ನಮಗೇನು ಮಾಡ್ತಾರೆ? ಇನ್ನು ಸುಮ್ಮ ಕುಂದ್ರಂಗಿಲ್ಲ. ಎಲ್ಲಾರು ದೂರ ದೂರ ಬಂದಾರೆಲ್ಲ ಕಲ್ಯಾಣ ಜನ ಏನೈತಿ ಇದು, ಹೆಂಗೆ ಅವ್ರ ಆಚರಣೆ ಏನೇನದಾವ ಅಂತ ತಿಳ್ಕೊಂಡು ಮತ್ತೆ ಇಲ್ಲೇರನ ಬೇಗ ಚಾಲು ಮಾಡ್ತಾರೆ ನೋಡ್ರಿ. ಅದಕ್ಕೆ ನಾವು ಏನು ಮಾಡ್ಬೇಕಾಗಿದ್ರೆ ಪ್ರತಿಯೊಬ್ಬರು ಶರಣರ ಆಚರಣೆಗಳನ್ನು ಮಾಡ್ಬೇಕಾಗಿರ್ತಕ್ಕಂಥದ್ದು ಇದು ಕಡ್ಡಾಯವಾಗಿ ನೋಡ್ರಿ. ನೀವೆಲ್ಲ ಮಕ್ಳಿಗೆ ಏನು ಮಾಡ್ತೀರಿ? ನೀವೆಲ್ಲ ಈಗ ಕಡ್ಡಾಯವಾಗಿ 5 ವರ್ಷ 3 ವರ್ಷ ಆತಂದ್ರೆ ಎಲ್ಲ ಮಕ್ಳಿಗೆ ಶಾಲೆ ಕಳಿಸ್ತೀರಿ. ಶಿಕ್ಷಣ ಕೊಡ್ಬೇಕು ಬ್ಯಾಡ ಅಂತಲ್ಲ, ಆದ್ರೆ ಅವ್ರಿಗೆ ಲಿಂಗ ದೀಕ್ಷೆ ಕೊಡ್ತೀರನ್ನೋ ಕಡ್ಡಾಯವಾಗಿ. ಎಲ್ಲೋ ಇಜಾರ ಸರ್ ಅಂತವರು, ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ನಮ್ಮ ಸುಲೋಚನ ಮಾಮನಂತವರು ಎಲ್ಲೋ ಬೆರಳೆಣಿಕೆಯಲ್ಲಿ ಮಾತ್ರ ಏನು ಮಾಡ್ತಾರಂತಂದ್ರೆ ಅವ್ರ ಮಕ್ಳಿಗೆ ಮಾತ್ರ ಸಂಸ್ಕಾರ ಕೊಡ್ತಾರೆ, ಲಿಂಗ ಸಂಸ್ಕಾರ. ಇಲ್ಲಿಕಂದ್ರೆ ಮೊಬೈಲ್ ಕೊಡ್ತಾರೆ, ಎಲ್ಲರಿಗೂ ಮೊಬೈಲ್ ಕಡ್ಡಾಯವಾಗಿ ಮೊಬೈಲ್ ಕೊಡ್ತಾರೆ. ಆದ್ರೆ ಲಿಂಗ ಎಲ್ಲಿ ಕೊಡ್ತೀರಿ ಹೇಳ್ರಿ? ಕಾಲೇಜಿಗೆ ಹೋಗಕ್ಕೆ ಕಂಪಲ್ಸರಿ ವಿಭೂತಿ ಹಚ್ಕೊಂಡು ಹೋಗಂತ ಹೇಳ್ತೀರಣ್ಣ ಯಾರಾದರೂ? ಮತ್ತು ಹೆಂಗೆ ಮಕ್ಕಳ ಸಂಸ್ಕಾರ ಕೊಡ್ತೀರಿ ಹೇಳ್ರಿ ನೀವು? ಇಲ್ಲ ನಮ್ಗೆ ಬರೀ ಅನಾಥಾಶ್ರಮನ ಆಗಾಕತ್ತೇವ ಅಂತ ತಿಳ್ಕೊಂಡು ಅದ್ರ ಮೇಲೆ ಗೋಳು ಹೊಡಿತಾರೆ ಎಲ್ಲರೂ. ಅನಾಥಾಶ್ರಮಕ್ಕೂ ನಮ್ಮನ್ನು ನೋಡವಲ್ರು, ಮಕ್ಕಳು ನಮಗೆ ದೂರ ಇಟ್ಟಾರ, ದೂರ ಅದಾರ ಅಂತ ತಿಳ್ಕೊಂಡು ಏನು ಮಾಡ್ತೀರಿ ನೀವೆಲ್ಲ? ಆ ಮಕ್ಕಳ ಮೇಲೆ ಗೂಬೆ ಕುಂದ್ರಿಸ್ತೀರಿ ಎಲ್ಲರೂ. ಆದ್ರೆ ಹಂಗೆ ಆಗ್ಬಾರ್ದು, ಅನಾಥಾಶ್ರಮ ನಿರ್ಮಾಣ ಆಗಬಾರ್ದು ಅಂದ್ರೆ ಏನು ಮಾಡ್ಬೇಕು? ನಿಮ್ಮ ಮಕ್ಕಳನ್ನು ಕಡ್ಡಾಯವಾಗಿ 12ನೇ PUCವರೆಗೆ ಇಲ್ಲೇ ಕಲಿಸ್ಬೇಕು. ಅಂದಾಗ ನೀವೇನು ಹೇಳ್ತೀರಿ, ಮಕ್ಕಳು ಅದನ್ನು ಕೇಳ್ತಾರೆ ನೋಡ್ರಿ. ಅದನ್ನು ಬಿಟ್ಟು ಎಲ್ಲೆಲ್ಲೆಲ್ಲೆಲ್ಲೋ ದೂರ ದೂರ ಹೋಗಿ ಅಲ್ಲಿ ಕಳಿಸ್ತೀರಿ ನೀವು. ಅಲ್ಲಿ ಎಲ್ಲರೂ ಕೂಡ ಬೆರೀತಾರೆ ಅವ್ರು, ಎಲ್ಲರೂ ಎಲ್ಲ ಸಂಸ್ಕೃತಿ ಇರ್ತೈತೆ ಅಲ್ಲಿ, ಎಲ್ಲ ಕುಡಿಯೋರು ತಿನ್ನೋರು ಏನೇನು ಏನು ಮಾಡ್ಬೇಕಲ್ಲ. ಈಗ ನಾ ಇದು ಆಧುನಿಕ ಯುಗದೊಳಗಡೆ ಏನೇನು ಮಾಡ್ಬೇಕಲ್ಲ PUCಗೆ ಮಾಡಕತ್ತಾರೆ ಭಾಳ ಜನ ವಿದ್ಯಾರ್ಥಿಗಳೆಲ್ಲರೂ.
ಅದಕ್ಕೆ ನೀವೇನು ಮಾಡಕತ್ತೀರಿ, ಮಕ್ಕಳಿಗೆ ಮತ್ತೆ ಅಂಥವ್ರಿಗೆ ಒಳ್ಳೆ ಸಂಸ್ಕಾರ ಕೊಡ್ಲಾರ್ದನ ಅವರಿಗೆ ಏನದು ಪಾಕೆಟ್ ಮನಿ ಅಂತೇಳಿ ಕೊಡ್ತೀವಿ. ನಮ್ಮ ಭಾಷೆನೂ ಸರಿಯಾಗಿ ಬರೋದಿಲ್ಲ, ಯಾಕಂತಂದ್ರೆ ಜಾಸ್ತಿ ಗೊತ್ತಾಗೋದಿಲ್ಲ. ಅದಕ್ಕೆ ಅವ್ರಿಗೆ ಏನೇನೋ ಎಷ್ಟು ಬೇಡ್ತಾರೆ ಅಷ್ಟೆಲ್ಲ ರೊಕ್ಕ ಕೊಡ್ತೀರಿ. ಆದ್ರೆ ನಿಮ್ಮ ಮಾತು ಕೇಳ್ತಾರೆ ನಮ್ಮ ಮಕ್ಕಳು? ಕೇಳೋದ ಇಲ್ಲಿ. ಇಲ್ಲೇ ನೋಡ್ರಿ, ಎಷ್ಟೋ ಹುಡ್ರು ಮೊದಲೆಲ್ಲ ಇಲ್ಲಿ ಕುಡಿತಿದ್ರು, ತಿಂತಿದ್ರು. ಯಾರ ಮಕ್ಕಳಪ್ಪ ಅಂದ್ರೆ ಲಿಂಗಾಯತರ ಮಕ್ಕಳು ಅವರು. ಈಗ ಅನುಭವ ಮಂಟಪಕ್ಕೆ ಬರ್ತಿದ್ರು ಮೊದಲು. ನಾವು ಅದ ಹೊಸ್ದಾಗಿ 6 ವರ್ಷ ಅನುಭವ ಮಂಟಪದ ಅಪ್ಪರು ಬಂದು ನಾವು ಅಲ್ಲಿ ಹೋದ್ವಿ ಅಂದ್ರೆ ಅಲ್ಲೆಲ್ಲೆಲ್ಲೇ ಗಿಡದ ಕೆಳಗಡೆ ಕುಡ್ಕೊಂತ ತಿನ್ಕೊಂತ ಯುವಕರ ಕುಂದಿರ್ತಿದ್ರು. ನಾವು ಬಡಗಿ ತೊಗೊಂಡು ಹೋಗ್ತಿದ್ವಿ. ಬಡಗಿ ತೊಗೊಂಡು ಹೋಗೋದು ನೋಡಿ ಎಲ್ಲರೂ ಓಡಿ ಹೋಗಕತ್ತಿದ್ರು. ಈಗಂತೂ ಎಲ್ಲೇ ಒಬ್ರು ನಾವು 10 ಗಂಟೆ ಮೇಲೆ ಅಲ್ಲೊಬ್ರು ಇಲ್ಲೊಬ್ರು ಬರಕತ್ತೀರಿ ಇನ್ನಾದರೂ ಸಹಿತ. ಆದ್ರೆ ಈ ಸಂಸ್ಕೃತಿ ಏನಾಗಬೇಕಾಗೈತಿ ಕಲ್ಯಾಣದಲ್ಲಿ, ಪ್ರತಿಯೊಬ್ಬರು ನಿಮ್ಮ ಮಕ್ಕಳಿಗೆ ದುಡ್ಡು ಕೊಡಬೇಡ್ರಿ, ಅವರಿಗೆ ಸಂಸ್ಕಾರವನ್ನು ಕೊಡ್ರಿ. ಅಂದ್ರೆ ಏನಾಗತ್ತೆ, ಅಕ್ಕವರು ಈ ಮಕ್ಕಳ ಅನುಭವ ಮಂಟಪ ಸಂಸತ್ ಇಟ್ಟಿದ್ದಕ್ಕೂ ಸಾರ್ಥಕ ಆಕೈತಿ. ಅವ್ರು ನೋಡಿ ಎಲ್ಲ ಬೀದರ್ದಾಗ ಎಲ್ಲ ಬಿಟ್ಟು ಬಸವ ಕಲ್ಯಾಣದಾಗ ಬಂದು ಕುಂತು ಇಷ್ಟೆಲ್ಲ ತಮ್ಮ ತನು ಮನ ಧನದಿಂದ ಎಲ್ಲ ಅವರು ಸಮರ್ಪಣೆ ಮಾಡಕತ್ತೀರಿ. ಇನ್ನ ಸರಿಯಾದ ಸಮಯಕ್ಕೆ ಬರಂಗಿಲ್ಲ ಇನ್ನ ನೀವು ಯಾರು. 5ಕ್ಕಂದ್ರೆ 6:30ಗೆ ಬರಕತ್ತೀರಲ್ಲ, ಹಂಗಾಗಬಾರ್ದು. Time to time. ಅದಕ್ಕೆ ಸಮಯ ಯಾರ ಕೈಯಾಗಿಲ್ಲದು. ಸಮಯ ಏನು ಮಾಡ್ಬೇಕಂದ್ರೆ ಆ ಸಮಯ ತಕ್ಕಂಗೆ ನಾವು ಅದಕ್ಕೆ ಹೋಗ್ಬೇಕಾಗಿರ್ತಕ್ಕಂಥದ್ದು ಐತಿ. ಯಾಕೆ ನೀವು ನೋಡ್ರಿ, ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ, ಅವರಿಗೆ ಆಸ್ತಿ ಮಾಡಬೇಡ್ರಿ. ಮಕ್ಕಳೇ ಆಸ್ತಿ ಆಗಿರ್ಬೇಕಂಥದ್ದು ಐತಿ.